ನಮಸ್ಕಾರ ಸ್ನೇಹಿತರೆ, ನಮ್ಮ ಸನಾತನ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಇತ್ತೀಚೆಗೆ ಮಂತ್ರ ಜಪದ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದ ಕೆಳಗೆ ಒಬ್ಬರು ಒಂದು ಪ್ರಶ್ನೆ ಕೇಳಿದ್ದರು, ಗುರುಗಳಿಂದ ದೀಕ್ಷೆ ಪಡೆಯದೆ ಮಂತ್ರ ಜಪ ಮಾಡಬಹುದಾ? ಈ ಪ್ರಶ್ನೆಗೆ ಇಂದು ಈ ವಿಡಿಯೋದಲ್ಲಿ ನಾನು ಉತ್ತರಿಸಲು ಇಷ್ಟಪಡುತ್ತೇನೆ. ದೀಕ್ಷೆ ಇಲ್ಲದೆ ಮಂತ್ರ ಜಪ ಸಾಧ್ಯವೇ? ಮೊದಲಿಗೆ ಈ ಪ್ರಶ್ನೆಗೆ ನೇರ ಉತ್ತರ, ಹೌದು, ಮಾಡಬಹುದು. ಆದರೆ ಇದರ ಬಗ್ಗೆ ಕೆಲವು ಮುಖ್ಯ ವಿಷಯಗಳನ್ನು ನಾವು ತಿಳಿದುಕೊಳ್ಳಬೇಕು. ಸಾಮಾನ್ಯವಾಗಿ ಮಂತ್ರಗಳಿಗೆ ಅಪಾರ ಶಕ್ತಿ ಇರುತ್ತದೆ. ಗುರುಮುಖೇನ ದೀಕ್ಷೆ ಪಡೆದು ಮಂತ್ರಗಳನ್ನು ಜಪಿಸುವುದು ಅತ್ಯುತ್ತಮ ವಿಧಾನ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ದೀಕ್ಷೆ ಎಂದರೆ ಗುರುವಿನಿಂದ ಮಂತ್ರವನ್ನು ಪಡೆಯುವುದು. ಆಗ ಗುರುಗಳು ತಮ್ಮ ಶಕ್ತಿಯನ್ನು ಮತ್ತು ಜ್ಞಾನವನ್ನು ಶಿಷ್ಯನಿಗೆ ಹಸ್ತಾಂತರಿಸುತ್ತಾರೆ. ಇದರಿಂದ ಮಂತ್ರದ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಅದನ್ನು ಜಪಿಸುವ ವ್ಯಕ್ತಿಗೂ ರಕ್ಷಣೆ ಸಿಗುತ್ತದೆ ಎನ್ನುವುದು ನಂಬಿಕೆ. ದೀಕ್ಷೆ ಪಡೆದ ಮಂತ್ರಗಳು ಹೆಚ್ಚು ಪರಿಣಾಮಕಾರಿ ಎಂದು ಪರಿಗಣಿಸಲಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ಮಂತ್ರಗಳನ್ನು ಬಾಯಿಂದ ಬಾಯಿಗೆ, ಗುರುಗಳಿಂದ ಶಿಷ್ಯರಿಗೆ ನೇರವಾಗಿ ಹೇಳಿಕೊಡಲಾಗುತ್ತಿತ್ತು. ಆಗ ಇಂದಿನಂತೆ ಲಿಖಿತ ಗ್ರಂಥಗಳು ಅಥವಾ ಶಾಸ್ತ್ರಗಳು ಇರಲಿಲ್ಲ. ಈ ಮೌಖಿಕ ಪರಂಪರೆಯಲ್ಲಿ ಮಂತ್ರಗಳ ಸರಿಯಾದ ಉಚ್ಚಾರಣೆಗೆ ಅತಿ ಹೆಚ್ಚು ಒತ್ತು ನೀಡಲಾಗುತ್ತಿತ್ತು. ಏಕೆಂದರೆ ಮಂತ್ರದ ಶಕ್ತಿ ಅದರ ಶಬ್ದದಲ್ಲಿ ಅಡಗಿದೆ ಎಂದು ನಂಬಲಾಗಿದೆ. ಒಂದು ಪದದ ಉಚ್ಚಾರಣೆಯಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಅದರ ಅರ್ಥ ಮತ್ತು ಅದರಿಂದ ಸಿಗುವ ಫಲಿತಾಂಶ ಬದಲಾಗಬಹುದು. ಹಾಗಾಗಿ ನೀವು ಯಾವುದೇ ಮಂತ್ರವನ್ನು ಜಪಿಸುವಾಗ ಅದರ ಉಚ್ಚಾರಣೆಯು ಆದಷ್ಟು ಸ್ಪಷ್ಟವಾಗಿ ಮತ್ತು ಸರಿಯಾಗಿರುವಂತೆ ನೋಡಿಕೊಳ್ಳುವುದು ಬಹಳ ಮುಖ್ಯ. ಆದರೆ ನೀವಿನ್ನೂ ಗುರುಗಳನ್ನು ಭೇಟಿ ಮಾಡಿಲ್ಲ ಅಥವಾ ದೀಕ್ಷೆ ಪಡೆಯುವ ಅವಕಾಶ ಸಿಕ್ಕಿಲ್ಲ ಎಂದ ಮಾತ್ರಕ್ಕೆ ಮಂತ್ರ ಜಪ ಮಾಡುವುದರಿಂದ ವಂಚಿತರಾಗಬೇಕಾಗಿಲ್ಲ. ನಮ್ಮ ಪುರಾಣಗಳು ಮತ್ತು ಗ್ರಂಥಗಳಲ್ಲಿ ಅನೇಕ ಸಾರ್ವಜನಿಕ ಮಂತ್ರಗಳನ್ನು ಉಲ್ಲೇಖಿಸಲಾಗಿದೆ. ಇವುಗಳನ್ನು ಯಾವುದೇ ದೀಕ್ಷೆ ಇಲ್ಲದೆ ಯಾರಾದರೂ ಜಪಿಸಬಹುದು. ಉದಾಹರಣೆಗೆ, ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಶ್ರೀ ಗಣೇಶಾಯ ನಮಃ. ಇಂತಹ ಮಂತ್ರಗಳನ್ನು ಶುದ್ಧ ಮನಸ್ಸಿನಿಂದ, ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಜಪಿಸಬಹುದು. ನೀವು ಯಾವುದೇ ಮಂತ್ರವನ್ನು ಜಪಿಸಲು ಪ್ರಾರಂಭಿಸುವ ಮೊದಲು ಆ ಮಂತ್ರದ ಅರ್ಥವನ್ನು ಮತ್ತು ಅದರ ನಿಯಮಗಳನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಮಂತ್ರವನ್ನು ಸರಿಯಾಗಿ ಉಚ್ಚರಿಸಲು ಪ್ರಯತ್ನಿಸಿ. ಪ್ರತಿದಿನ ನಿಯಮಿತವಾಗಿ ಜಪಿಸುವುದರಿಂದ ಉತ್ತಮ ಫಲಿತಾಂಶಗಳನ್ನು ಕಾಣಬಹುದು. ಅಂತಿಮ ಮಾತು. ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ಮಂತ್ರ ಜಪ ಕೇವಲ ಪದಗಳ ಪುನರಾವರ್ತನೆಯಲ್ಲ. ಅದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸುವ, ಏಕಾಗ್ರತೆಯನ್ನು ಹೆಚ್ಚಿಸುವ ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯುವ ಒಂದು ಸಾಧನ. ನಿಮ್ಮ ಉದ್ದೇಶ ಶುದ್ಧವಾಗಿದ್ದರೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ನಂಬಿಕೆ ಇದ್ದರೆ, ದೀಕ್ಷೆ ಇಲ್ಲದೆ ಜಪಿಸುವ ಮಂತ್ರಗಳು ಸಹ ನಿಮಗೆ ಮಾನಸಿಕ ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತವೆ. ಯಾವುದೇ ಗಹನವಾದ ಅಥವಾ ಬೀಜ ಮಂತ್ರಗಳನ್ನು ಜಪಿಸುವ ಮುನ್ನ ಗುರುಗಳ ಮಾರ್ಗದರ್ಶನ ಪಡೆಯುವುದು ಯಾವಾಗಲೂ ಒಳ್ಳೆಯದು. ಆದರೆ ಸಾಮಾನ್ಯ ಮಂತ್ರಗಳನ್ನು ಶ್ರದ್ಧೆಯಿಂದ ಮತ್ತು ಸರಿಯಾದ ಉಚ್ಚಾರಣೆಯೊಂದಿಗೆ ಜಪಿಸಲು ಯಾರಿಗೂ ಯಾವುದೇ ನಿರ್ಬಂಧವಿಲ್ಲ.
ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು. ನಮಸ್ಕಾರ.